ಕೃಷ್ಣ ಬೈರೇಗೌಡರು ಇಲ್ಲಿದ್ದವರು ಇವತ್ತು ಬೆಂಗಳೂರಲ್ಲಿ ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ನಾವು ಆತ್ಮೀಯಿಂದ ಬರಮಾಡ್ಕೊಂಡಿದ್ವಿ. ಹಾಗೆ ನಮ್ಮಲ್ಲಿ ಈ ಭೇದ ಭಾವ ಇರಬಾರ್ದು. ದಯವಿಟ್ಟು ಒಳ್ಳೆಯವ್ರನ್ನ ಗೆಲ್ಸೋದಕ್ಕೆ ಎಲ್ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಯಾರು ಬೇಕಾದ್ರೂ ಓಟ್ ಹಾಕ್ಬೋದು. ನಿಮ್ಗೆ ಒಳ್ಳೆಯವ್ರು ಬೇಕಂದ್ರೆ ಅದು ನಿಮ್ಮ ನಿರ್ಧಾರ. ನಮ್ ಕೆಲಸ ನೋಡ್ಬೇಕು, ನಮ್ಮ ಹಿನ್ನೆಲೆ ನೋಡ್ಬೇಕು, ಮೊದಲಿಗೆ ಈ ಪಕ್ಷ ನೋಡ್ಬೇಕು. ಇವತ್ತು ಭಾರತ ದೇಶದಲ್ಲಿ 2 ಅವಧಿಗೆ ಬಿಜೆಪಿ ಕೂತಿದೆ. ಅವ್ರು ಬಂದಾಗ ಏನೇನೋ ಹೇಳಿದ್ರು, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ, ಉದ್ಯೋಗ ಕೊಡ್ತೀವಿ ಅಂತ. ಒಂದೇ ಒಂದಾದ್ರೂ ಮಾಡಿದಾರ? ಒಂದೇ ಒಂದು ಕಾರ್ಯಕ್ರಮ ಜನಗಳಿಗೆ ರೀಚ್ ಆಗಿದೆಯಾ? ನೀವು ಯಾರಾದ್ರೂ ಒಬ್ಬ ಬೆನಿಫಿಷರಿ ಇದ್ದೀರಾ ಇದರಲ್ಲಿ? ಇಲ್ಲ. ಆದ್ರೆ ಈ ಹಿಂದೆ UPA ಸರ್ಕಾರ ಕೊಟ್ಟಂತಹ ಕಾರ್ಯಕ್ರಮಗಳಲ್ಲಿ ಬೆನಿಫಿಷರೀಸ್ ಇದ್ದಾರೆ. 2013ರಿಂದ 2018ರವರೆಗೂ ಸಿದ್ದರಾಮಯ್ಯನವರು ಕೊಟ್ಟಂತ ಕಾರ್ಯಕ್ರಮಗಳು, ಆ ಭಾಗ್ಯಗಳನ್ನ ಎಲ್ಲ ಪಡ್ಕೊಂಡಿದ್ದೀರಾ. ಈಗ ಚುನಾವಣೆಗೆ ಮುಂಚೆ ಘೋಷಣೆಯಾದ ಗ್ಯಾರಂಟಿ ಸ್ಕೀಮ್ಗಳು ಸರ್ಕಾರ ಅಸ್ತಿತ್ವಕ್ಕೆ ಬಂದ 5-6 ತಿಂಗಳಲ್ಲಿ ಎಲ್ಲಾ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ವಿ. ಇದ್ರ ಉಪಯೋಗ ಪಡ್ಕೊಳ್ತಾ ಇದ್ದೀರಾ ಇಲ್ವಾ ನೀವು? ಮತ್ತೆ ನಾವು ಬಿಜೆಪಿಗೆ ಯಾಕೆ ಓಟ್ ಹಾಕ್ತಾರೆ ಜನ? ಕಾಂಗ್ರೆಸ್ ತಾನೇ ಓಟ್ ಹಾಕ್ತಾರೆ. ಇವತ್ತು ಎಲ್ಲಾ ಗ್ಯಾರಂಟಿಗಳನ್ನ ಪಡ್ಕೊಂಡು ಈ ಬಿಜೆಪಿಯವರು ಏನು ಈ ಬೆಲೆ ಏರಿಕೆಯನ್ನ ಬಿಸಿ ನಮ್ಮ ಮೇಲೆ ಇಟ್ಟಿದ್ದಾರೆ, ಅದನ್ನ ಸ್ವಲ್ಪ ಆದ್ರೂ ಕಡಿಮೆ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ 5 ಗ್ಯಾರಂಟಿಗಳೇ ನಮ್ಗೆ ಶ್ರೀರಕ್ಷೆ. ಆಮೇಲೆ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳ್ತಾರೆ. ಯಾಕಪ್ಪ ಯಾಕೆ ಓಟ್ ಹಾಕ್ತಾರೆ 400 ನಿಮ್ಗೆ? ಜನ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು ಅಂತ ನಾನು ಕೇಳ್ತೀನಿ. ಮೋದಿ ಕಾ ಗ್ಯಾರಂಟಿ ಅಂತಾರೆ, ಏನು ಅಂತ ಹೇಳಲ್ಲ. ಏನ್ ಗ್ಯಾರಂಟಿ ಅಂದ್ರೆ ಸುಮ್ಮನೆ ಮೋದಿ ಕಾ ಗ್ಯಾರಂಟಿ ಅಂತಾರೆ. ಇದುವರೆಗೂ ಯಾವುದೂ ಕೆಲಸ ಮಾಡಿಲ್ಲ. ಇವರು ಮಾಡಿರುವಂತ ಕೆಲಸಗಳೇನು ಅಂದ್ರೆ, ಈ ಕರೋನಾ ಟೈಮಲ್ಲಿ ನೋಡಿದ್ರೆ ಎಷ್ಟು ಭ್ರಷ್ಟಾಚಾರ ಮಾಡಿದ್ರಿ. ಅದು ಸಮಯನ ಭ್ರಷ್ಟಾಚಾರ ಮಾಡೋದಕ್ಕೆ? ಈ ನಮ್ಮ ಮಾನ್ಯ ಸುಧಾಕರ್ ಅವರು ಹೆಲ್ತ್ ಮಿನಿಸ್ಟರ್ ಆಗಿದ್ರಲ್ಲ ಬಿಜೆಪಿ ಸರ್ಕಾರದಲ್ಲಿ, ಯಾವ ರೀತಿ ದುಡ್ಡು ಹೊಡೆದ್ರು ಇದರಲ್ಲಿ. ಈ ಕರೋನಾ ಸಮಯದಲ್ಲಿ ಜನ ಆಕ್ಸಿಜನ್ ಇಲ್ಲ, ಬೆಡ್ ಇಲ್ಲ, ಆಂಬ್ಯುಲೆನ್ಸ್ ಇಲ್ಲ, ಡಾಕ್ಟರ್ ಇಲ್ಲ ಅಂತ ಸಾಯ್ತಾ ಇದ್ರೆ ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ದುಡ್ಡು ಮಾಡಿದಂತವ್ರು ಈ ಬಿಜೆಪಿನವರು. ನಮ್ಮ ಬೆಂಗಳೂರಲ್ಲಿ ಏನಾಯ್ತು ಅಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಲಿ ಅಂತ ಹೇಳ್ತೀನಿ, ಕೇಳಿರ್ತೀರಾ, ಮರ್ತೋಗಿರ್ತೀರಾ. ಬೆಡ್ಗಳ ದಂಧೆ ಅಂತ ಮಾಡಿದ್ರು. ಅಂದ್ರೆ ಹಾಸ್ಪಿಟಲ್ಗಳಲ್ಲಿ ಬೆಡ್ಗಳು ಸಿಗ್ತಾ ಇಲ್ಲ ಅಂತ ಜನ ಸಾಯ್ತಾ ಇದ್ರೆ ಅಲ್ಲಿ, ಆದ್ರೆ ಅಲ್ಲಿ ಬೆಡ್ಗಳು ಖಾಲಿ ಇತ್ತು. ಆ ಬೆಡ್ಗಳನ್ನ ಖಾಲಿ ಇಟ್ಟು ಒಂದೊಂದು ಬೆಡ್ಗೆ 2 ಲಕ್ಷ ಅಂತ ವಸೂಲಿ ಮಾಡ್ತಾ ಇದ್ದವರು ಬಿಜೆಪಿ ಕಾರ್ಯಕರ್ತರು. ಅಲ್ಲಿ ಸಿಕ್ಕಾಕೊಂಡಿದ್ರು ಕೂಡ. ಬಿಜೆಪಿ ಕಾರ್ಯಕರ್ತರು ಸಿಕ್ಕಾಕೊಂಡಿದ ತಕ್ಷಣ ಈ ಬಿಜೆಪಿ ಲೀಡರ್ಗಳು, ಈ ತೇಜಸ್ವಿ ಸೂರ್ಯ ಅಂತವ್ರು ಬಂದು ಹಾಸ್ಪಿಟಲ್ಗೆ ಬಂದು 14 ಜನ ಮುಸ್ಲಿಂಗಳನ್ನ ಸಸ್ಪೆಂಡ್ ಮಾಡ್ತಾರೆ.
ಇವ್ರು ತಪ್ಪು ಮುಚ್ಚಾಕೊಳ್ಳೋದಕ್ಕೆ ಪಾಪ ಮುಸ್ಲಿಂಗಳ ಮೇಲೆ ಹಾಕಿ ಅದೆಲ್ಲ ದೊಡ್ಡ ಕೇಸ ಆದ್ಮೇಲೆ ವಾಪಸ್ಸು ಅವ್ರನ್ನ ಕೆಲ್ಸಕ್ಕೆ ತಗೋಬೇಕಾಗುತ್ತೆ. ಅಂದ್ರೆ ಇವ್ರಿಗೆ ಈ ಜನಗಳ ಮಧ್ಯೆ ಧರ್ಮ ಧರ್ಮ ಜಾತಿ ಜಾತಿಗಳ ಮಧ್ಯೆ ತಂದಿಡೋದೇ ಕೆಲಸ ಹೊರತು ಇನ್ಯಾವುದೋ ಅಭಿವೃದ್ಧಿ ಇವ್ರು ಮಾಡಲ್ಲ, ಯಾವುದೇ ಅಭಿವೃದ್ಧಿ ಇವ್ರು ಮಾಡಲ್ಲ. ಸುಮ್ನೆ ನಮಗೆ ತಲೆ ಕೆಡಿಸಿ ಓಟ್ ಹಾಕ್ಸ್ಕೊಳ್ತಾರೆ. ಎರಡು ಸತಿ ಜನ ಯಾಮಾರಿದ್ದಾರೆ, ಬಟ್ ಈ ಸತಿ ಯಾಮಾರಬಾರ್ದು. ಆಮೇಲೆ ನಮಗೆ Kolar ಏನು ಹೊಸದಲ್ಲ, ಮುಳಬಾಗ್ಲು ಹೊಸದಲ್ಲ. నారాయణ స్వామి ఎక్కడున్నావు? ಅವ್ರು ನಮ್ಮ ರಿಲೇಟಿವ್. మేమేం కొత్తలు కాదు, అన్ని Kolar పూర్తిగా రిలేటివ్. శ్రీనివాసపురంలో కావాలా, కోలార్లో కావాలా, ముಳబాగులో కావాలా, అన్ని జాగాలోనూ మా రిలేటివ్స్ ఉన్నారు. మేమేం కొత్తలు కాదు. ನನ್ನ ಕೋರಿಕೆ ಇಷ್ಟೇ, ಇದು ಮತ ನೀವು ಹಾಕುವಾಗ ಯಾರು ಹಾಕ್ತೀರಾ ಅಂತ ಯೋಚನೆ ಮಾಡಿ. ಮುಂದೆ ನಿಮ್ಮ ಮಕ್ಕಳ ಭವಿಷ್ಯ ಡೇಂಜರ್ ಅಲ್ಲಿದೆ, ಈ ಸಂವಿಧಾನ ಅಪಾಯದಲ್ಲಿದೆ. ಅವರು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ. ಅಂದ್ರೆ ಅವರು ಇಂಡೈರೆಕ್ಟ್ ಆಗಿ ರಿಸರ್ವೇಶನ್ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದೇ ಒಂದು ಸಾರಿ ಊಹಿಸ್ಕೊಳ್ಳಿ, ರಿಸರ್ವೇಶನ್ ಇಲ್ಲ ಅಂದ್ರೆ ನಮ್ ಗತಿ ಏನಾಗತ್ತೆ ಅಂತ. ನಮ್ಮ ಮಕ್ಕಳು ಉದ್ಯೋಗಕ್ಕೆ ಹೋಗೋದಿರ್ಲಿ, ಶಾಲೆ ಕೂಡ ಹೋಗಕ್ಕಾಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗಾಗ್ಲೇ ನಮಗೆ ಯಾವುದು ಕೆಲಸಗಳು, ಸರ್ಕಾರಿ ಕೆಲಸಗಳು ನೀಡ್ತಾ ಇದ್ದಂತ ಸರ್ಕಾರಿ ಸ್ವಾಮ್ಯಗಳನ್ನ ಮುಚ್ಚಾಕಿ ಅಥವಾ ಮಾರಾಕ್ತಾ ಇದ್ದಾರೆ. ನಾವು ಯಾವ್ದೋ ಒಂದು ಫ್ಯಾಕ್ಟರಿ ಯಾವಾಗ ಮುಚ್ತೀವಿ ಅಥವಾ ಯಾರಿಗಾರ ಬೇರೆಯವ್ರಿಗೆ ಕೊಡ್ತೀವಿ ಹೇಳಿ ಲಾಸ್ ಆಗ್ತಾ ಇದೆ ಅಂದ್ರೆ, ಆದ್ರೆ ಪ್ರಾಫಿಟ್ ಇರೋಂತ ಮಾರ್ತಾ ಇದೀವಿ ಅಂದ್ರೆ ಅದೇ ನಮಗ್ ಪ್ರಾಫಿಟ್ ಆಗುತ್ತೆ ಅಂತ ಅಲ್ವಾ? ಅಂದ್ರೆ ಬಿಜೆಪಿನವ್ರು ಇಷ್ಟೆಲ್ಲ ಮಾರಿದಾರಲ್ಲ ಸಂಸ್ಥೆಗಳು, ಅವೆಲ್ಲ ಏನು ನಷ್ಟದಲ್ಲಿರಲಿಲ್ಲ, ಲಾಭದಲ್ಲಿರೋದ್ರಲ್ಲೇ ಮಾರಿದ್ದಾರೆ. ಎಲ್ಲ ಶ್ರೀಮಂತರಿಗೆ ಮಾರ್ಕೊಂಡ್ ಬರ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು 70 ವರ್ಷಗಳಿಂದ ಈ ಜನಗಳಿಗೆ ಉದ್ಯೋಗ ಕೊಡಬೇಕು ಅಂತ ಏನೇನು ಕಂಪನಿಗಳನ್ನ ಹುಟ್ಟಾಕಿದ್ರು ಅಷ್ಟನ್ನು ಮಾರ್ಕೊಂಡ್ ಬರ್ತಾ ಇದ್ದಾರೆ. ನಿಮ್ಗೆ ಸಣ್ಣ ಉದಾಹರಣೆ ಕೊಡ್ತೀನಿ. ಹೋದ್ ಸತಿ ನಾವು ಲೋಕಸಭೆ ಎಲೆಕ್ಷನ್ ಅಲ್ಲಿ ಬಹಳ ಹೀನಾಯವಾಗಿ ಸೋತ್ವಿ, ಅದು ನಿಜಾನೇ. ಕರ್ನಾಟಕದಲ್ಲಂತೂ 28ರಲ್ಲಿ 27 ಸೋತ್ಬಿಟ್ವಿ, ಇಡೀ ದೇಶದಲ್ಲೂ ಸೋತ್ವಿ. ಯಾವ ಸಂದರ್ಭ ಉಪಯೋಗಿಸ್ಕೊಂಡ್ರು ಅದನ್ನ? ಈ 40 ಜನ ಸೈನಿಕರು ಪುಲ್ವಾಮಾ ಬಾಂಬಿಂಗ್ ಅಲ್ಲಿ ಸತ್ರು. ಆ ಟೈಮಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಎಲ್ಲಿದ್ರು ಅಂದ್ರೆ, ಯಾವ್ದೋ ಒಂದು ಸಫಾರಿ ನ್ಯಾಷನಲ್ ಪಾರ್ಕ್ ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು. ಬೆಳಗ್ಗೆ 8 ಗಂಟೆಗೆ ಈ ಅವಘಡ ಸಂಭವಿಸಿರೋದು.
ನಮ್ಮ ಪ್ರಧಾನಮಂತ್ರಿಗಳು ಸಾಯಂಕಾಲ 7 ಗಂಟೆ ತನಕ ಶೂಟಿಂಗ್ ಮಾಡ್ತಾವ್ರೆ. ಒಬ್ಬ ಪ್ರಧಾನಮಂತ್ರಿಗೆ ಇದ್ರ ಮೆಸೇಜ್ ಹೋಗಿರಲ್ವಾ? ಎಂತ ದುರಂತ ಇದು, ನ್ಯಾಷನಲ್ ಡಿಸಾಸ್ಟರ್ ಇದು. 40 ಜನ ಸೋಲ್ಜರ್ಸ್ ಸಾಯಿಸಿದ್ದಾರೆ. ಅದಾದ ಮೇಲೆ ನೆಕ್ಸ್ಟ್ ಡೇ ಬಂದು ಒಂದು ವೇದಿಕೆ ಕ್ರಿಯೇಟ್ ಮಾಡಿಕೊಂಡು ಸತ್ತವರ ಮೇಲೆ ಓಟ್ ಕೇಳಿದ್ರು ಇವರು. ಆ 40 ಜನ ಸೈನಿಕರು ಸತ್ತಿದ್ರಲ್ಲ, ಅವರ ಹೆಸರು ಮೇಲೆ ಓಟ್ ಕೇಳಿದ್ರು ಇವರು. ಇಂತಹ ನೀಚರು ಬಿಜೆಪಿಯವರು. ಇನ್ನೊಂದೇನ್ ಮಾಡಿದ್ರು, ಇಡೀ ದೇಶ ಏನಾಗಿತ್ತು ಅಂದ್ರೆ ಒಂಥರ ಇಮೋಷನಲಿ ಚಾರ್ಜ್ ಆಗ್ಬಿಟ್ಟಿತ್ತು. ಪಾಕಿಸ್ತಾನ ಮೇಲೆ ಗೂಬೆ ಕೂರಿಸ್ಬಿಟ್ರಲ್ಲ ಇವರು, ಓ ಪಾಕಿಸ್ತಾನ ಹೊಡಿಬೇಕು ಬಡಿಬೇಕು ಅಂತ ಎಲ್ಲ ಕೂಗಾಡ್ತಾ ಇದ್ರೆ, ನನಗೆ ಇನ್ನೂ ಜ್ಞಾಪಕ ಇದೆ, ಮಾರ್ಚ್ 21ಕ್ಕೆ ಏನೋ ಪುಲ್ವಾಮಾ ಅಟ್ಯಾಕ್ ಆಗಿದ್ದು. ಮಾರ್ಚ್ 28ನೇ ತಾರೀಕು ಈ ದೇಶದ 5 ಏರ್ಪೋರ್ಟ್ಗಳನ್ನ ಟೆಂಡರ್ ಕರೀದೆ ಅದಾನಿಗೆ ಮಾರಿದ್ರು. ಅಂದ್ರೆ ನಾವೆಲ್ಲ ಬ್ಯುಸಿ ಆಗಿದ್ವಿ, ಪಾಕಿಸ್ತಾನ ಯುದ್ಧ ಮಾಡ್ಬೇಕಂತ ಓ ಅಂತ ನಮ್ಮ ಮನೆಗಳಲ್ಲಿ ಬೀದಿ ಬೀದಿಗಳಲ್ಲಿ ಯುದ್ಧ ಮಾಡ್ಬೇಕಂತ ನಾವು ಇಮೋಷನಲ್ ಚಾರ್ಜ್. ಅಂತ ಸಂದರ್ಭದಲ್ಲಿ ಇವರು 5 ಏರ್ಪೋರ್ಟ್ಗಳನ್ನ ಅದಾನಿಗೆ ಕೊಟ್ಟರು. ಅಂದ್ರೆ ಇದ್ರ ಬಗ್ಗೆ ಒಂದು ತನಿಖೆನೂ ಸರಿಯಾಗಿ ಮಾಡಲಿಲ್ಲ. ನಿಜವಾಗ್ಲೂ ಯಾರು ಮಾಡಿದ್ರು ಅಂತ ಇವತ್ತಿಗೂ ಗೊತ್ತಿಲ್ಲ. ಅವ್ರದೇ ಪಕ್ಷ ಸತ್ಯಪಾಲ್ ಮಾಲಿಕ್ ಅವರು ಇದ್ರ ಬಗ್ಗೆ ನಾನು ಪ್ರಧಾನಮಂತ್ರಿಗೆ ಹೇಳಿದ್ದೆ, ಆದ್ರೆ ನನ್ನ ಮಾತು ಅವ್ರು ಕೇಳಿಸಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ಇವತ್ತು ಅವ್ರ ಮೇಲೆ ಕೂಡ ಇಡಿ, IT ಎಲ್ಲಾ ರೇಡ್ಗಳು ಆಗ್ತಾ ಇದೆ. ಇವ್ರು ಯಾರನ್ನೂ ಬಿಡಲ್ಲ. ಇವ್ರ ಮಾತು ಕೇಳಿದ್ರೆ ಸ್ನೇಹಿತರು, ಇವ್ರ ವಿರುದ್ಧ ಒಬ್ಬನೇ ಒಬ್ಬ ಮಾತಾಡ್ತಾರೆ, ಬಿಜೆಪಿನೂ ಇರ್ಬೋದು ಯಾರಾದ್ರೂ ಇರ್ಬೋದು, ಅವ್ರಿಗೆ ಜೈಲು ಗ್ಯಾರಂಟಿ. ಈಗ ನೋಡಿದ್ರ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಇಟ್ಟವ್ರೆ, ಇನ್ನೊಬ್ರು ಬಿಹಾರ್, ಇನ್ನೊಬ್ರು ಜಾರ್ಖಂಡ್ ಮುಖ್ಯಮಂತ್ರಿಗಳನ್ನ ಜೈಲಲ್ಲಿ ಇಟ್ಟವ್ರೆ. ಇವ್ರ ವಿರುದ್ಧ ಯಾರು ಮಾತಾಡ್ತಾರೋ ಎಲ್ಲಾರನ್ನೂ ಜೈಲಿಗೆ ಹಾಕ್ತಾರೆ. ರಾಹುಲ್ ಗಾಂಧಿನೂ ಕೂಡ ಜೈಲಿಗೆ ಹಾಕುವಂತ ಪ್ರಯತ್ನ ಮಾಡಿದ್ರು ಇವರು, ಆದ್ರೆ ಯಾವುದೇ ಚಾರ್ಜಸ್ ಪ್ರೂವ್ ಆಗ್ಲಿಲ್ಲ. ಇದು ಒಂಥರ ಡಿಕ್ಟೇಟರ್ಶಿಪ್ ಆಗಿದೆ ಈ ದೇಶದಲ್ಲಿ. ಇವತ್ತು ಬೇರೆಯವ್ರಿಗಾಗಿದ್ದು ನಾಳೆ ನಮಗಾಗತ್ತೆ. ದಯವಿಟ್ಟು ನಮ್ಮ ಕಾರ್ಯಕರ್ತರಲ್ಲಿ ಏನ್ ವಿನಂತಿ ಮಾಡ್ಕೊಳ್ತೇನೆ ಅಂದ್ರೆ, ತಾವು ಓಟ್ ಹಾಕೋದಲ್ಲದೆ ತಮ್ಮ ಬೂತ್ಗಳಲ್ಲಿ, ತಮ್ಮ ಏರಿಯಾಗಳ ಮನೆಗಳಿಗೆ ಹೋಗಿ ಇದನ್ನ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ತಿಳಿಸಿ, ಬಿಜೆಪಿಯವರು ಯಾವ ರೀತಿ ಏನೂ ಕೆಲಸ ಮಾಡದೇನೆ ಬರೀ ದುಡ್ಡು ಹೊಡಿತಾರೆ ಅನ್ನೋದ್ರ ಬಗ್ಗೆ ತಿಳಿಸಿ, ಅವರ ಮನಸ್ಸು ಪರಿವರ್ತನೆ ಮಾಡಿ ಕಾಂಗ್ರೆಸ್ಗೆ ಓಟ್ ಹಾಕ್ಸುವಂತ ಕೆಲಸ ನೀವೆಲ್ಲ ಮಾಡಬೇಕಾಗಿದೆ. ಇದರಿಂದ ನೀವು ನನಗೆಲ್ಲ ಸಹಕಾರ ಮಾಡೋದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಈ ದೇಶಕ್ಕೆ ಸಹಾಯ ಮಾಡ್ತೀರಾ ನೀವು. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಇದು ಬಹಳ ಇಂಪಾರ್ಟೆಂಟ್ ಚುನಾವಣೆ ಈ ದೇಶಕ್ಕೆ. ಮೂರನೇ ಬಾರಿಗೆ ಅವ್ರಿಗೆ ಅವಕಾಶ ಹೋದ್ರೆ ಈ ದೇಶ ಉಳಿಯಲ್ಲ. ಈಗಾಗಲೇ ಅವರು ಏನೇನೋ ಸ್ಕೀಮ್ಗಳು ಹಾಕಿಟ್ಕೊಂಡಿದ್ದಾರೆ, ಏನೋ ಮಾಡಬೇಕು ಅಂತ, ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಅವ್ರನ್ನ ಹೇಗಾದ್ರೂ ಮಾಡಿ ಸೋಲಿಸ್ಬೇಕು. ಇಲ್ಲಿ ಕಳೆದ ಬಾರಿ ನಮ್ಮ ನಾರಾಯಣ ಅವರು ಸ್ವಲ್ಪ ಅಂತರದಲ್ಲಿ ಸೋತ್ಬಿಟ್ರು. ಹೇಳ್ದಂಗೆ ಮಂಜಣ್ಣ ಒಂದು ಇನ್ನೊಂದು 4-5 ದಿನ ಬಂದು ರೌಂಡ್ ಹೊಡೆದಿದ್ರೆ ಗೆದ್ದು ಬಿಡೋರು. ಆದ್ರೆ ಅಂತ ಒಳ್ಳೆ ವ್ಯಕ್ತಿನ ನಾವು ಇಲ್ಲಿ ಕಳ್ಕೊಂಡಿದ್ದೀವಿ. ಈಗ ಬಂದಿರೋವನು ಯಾವ ರೀತಿ ಮಾತಾಡ್ತಾ ಇರ್ತಾರೆ ನಿಮ್ಗೆಲ್ಲ ಗೊತ್ತಿದೆ. ಅಂತವ್ರಿಗೂ ಮುಂದೆ ಅಂತ ಅವಕಾಶ ಕೊಡಬಾರ್ದು. ನೀವು ಈ ಲೋಕಸಭೆ ಎಲೆಕ್ಷನ್ ಅಲ್ಲಿ ನೀವು ವೋಟ್ ಹಾಕುವಂತ ಮುಖಾಂತರ ನೆಕ್ಸ್ಟ್ ನಮ್ಮ ಅಭ್ಯರ್ಥಿ ಆದಿನಾರಾಯಣ ಅಂತ ಪ್ರೂವ್ ಮಾಡ್ಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಂಡು, ನನಗೆ ಅವಕಾಶ ಕೊಟ್ಟ ಎಲ್ಲ ನನ್ನ ನಾಯಕರುಗಳೇ ವಂದಿಸ್ಕೊಂಡು ಮಾತು ಮುಗಿಸ್ತೀನಿ.